ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರು ಬರೆದಂತಹ ಬಂಗಾರ ನೀರ ಕಡಲಾಚೆಗೀಚೆಗಿದೆ ಅನ್ನುವಂತಹ ಕವಿತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ದಾರಾ ಬೇಂದ್ರೆ ಅವರು ಕನ್ನಡದ ವರಕವಿ, ಚಿರಕವಿ, ಮಹಾಕವಿ, ಗಾರುಡಿಗ ಕಾವ್ಯಶಕ್ತಿಯ ಶ್ರೇಷ್ಠ ಕವಿ ದಾರಾ ಬೇಂದ್ರೆ ಅವರು ಸಾವಿರದ ಎಂಟುನೂರ ತೊಂಬತ್ತ ಆರು ಜನವರಿ ಮೂವತ್ತ ಒಂದರಂದು ಧಾರವಾಡದಲ್ಲಿ ಜನಿಸಿದರು. ಅವರ ಕಾವ್ಯನಾಮ ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಅಂಬಿಕಾ ತನಯ ದತ್ತ. ಅವರು ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದು ಧಾರವಾಡದ ವಿಕ್ಟೋರಿಯಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಬದುಕನ್ನು ಆರಂಭಿಸಿದವರು. ಬಹಳಷ್ಟು ಬಡತನದಲ್ಲಿ ಬೆಂದು ಬೆಳೆದು ಬಂದಂತಹ ಅವರು ಬಡಬೇಂದ್ರೆ ಮಾಸ್ತರ ಎಂದೇ ಪ್ರಸಿದ್ಧರಾಗಿದ್ದಾರೆ. ಈಗ ನಾವು ಅವರು ಬರೆದಂತಹ ಈ ಕವಿತೆಯ ಕವಿತೆಯ ಸಾರಾಂಶ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದದ. ಅಂದರೆ ಈ ಕವನವನ್ನು, ಈ ಕವಿತೆಯನ್ನು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಹೃದಯ ಸಮುದ್ರ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಹೃದಯ ಸಮುದ್ರ ಅನ್ನುವಂತಹ ಕವನ ಸಂಕಲನದಿಂದ ಆರಿಸಲಾಗಿದೆ. ಇಲ್ಲಿ ಕವಿಯು ದಾರಾ ಬೇಂದ್ರೆ ಅವರು ಆಧ್ಯಾತ್ಮ ಸಾಧಕನ ಹೃದಯವನ್ನೇ ಒಂದು ಸಮುದ್ರಕ್ಕೆ ಹೋಲಿಸಿ ಕವನವನ್ನು ಪ್ರಾರಂಭಿಸಿದ್ದಾರೆ. ಈ ಸಮುದ್ರ ಅನ್ನುವಂಥದ್ದು ಅದು ಸದ್ಭಾವನೆ, ಅಂದರೆ ಒಳ್ಳೆಯ ಭಾವನೆಗಳಿಂದ ಕೂಡಿರುವಂಥದ್ದು, ಅದು ಹೃದಯ ಸಮುದ್ರ ಅನ್ನುವಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬಂಗಾರ ನೀರಿನ ಸಮುದ್ರ, ಇದು ಹೃದಯ ಸಮುದ್ರ, ಹಾಗೆಯೇ ಬಂಗಾರ ಬಣ್ಣದ ನೀರಿನ ಸಮುದ್ರವಾಗಿದೆ. ಹಾಗಾಗಿ ನಾವೆಲ್ಲ ಹೊಸ ದ್ವೀಪಗಳಿಗೆ ಹೊರಟು ಹೊರಡೋಣ ಅನ್ನುವಂಥ ಒಂದು ಕರೆಯನ್ನು ನೀಡ್ತಾರೆ. ಸಮುದ್ರ ಅಂದ ಕೂಡಲೇ ನಿಮಗೆಲ್ಲ ಗೊತ್ತಿದೆ, ಆ ಬಂಗಾರ ತೀರ ಕಡಲಾಚೆಗೀಚೆಗಿದೆ, ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ, ಅದು ನಮ್ಮ ಊರು ಇದು ನಿಮ್ಮ ಊರು, ತಮ್ಮ ತಮ್ಮ ಊರೋ ಧೀರ, ಅದರೊಳಗೆ ನಾವು ನಮ್ಮೊಳಗೆ ತಾವು, ಅದು ಇಲ್ಲವಣ್ಣ ದೂರ. ಅಂದರೆ ಈ ಅನಂತ ದೂರದಲ್ಲಿರುವಂತಹ ಆಕಾಶಗಳ ಬಣ್ಣ ನೀಲಿಯಾಗಿದೆ. ಹಾಗೆಯೇ ಸಮುದ್ರದ ಬಣ್ಣವೂ ಕೂಡ, ಸಮುದ್ರದ ನೀರಿನ ಬಣ್ಣವೂ ಕೂಡ ನೀಲಿ. ಈ ಆಕಾಶದ ನೀಲಿ ಮತ್ತು ಈ ಸಮುದ್ರದ ತೀರಗಳ ಎಲ್ಲವೂ ಎರಡೂ ಕೂಡ ಈ ತೀರಗಳ ಬಣ್ಣವೂ ಕೂಡ ನೀಲಿಯೇ. ಹಾಗಾಗಿ ದೈವೀ ಭಾವದ ಈ ಸಮುದ್ರವು ಸಹ ಅನಂತವಾಗಿದೆ. ಅಂದರೆ ಅನಂತ ಅಂದರೆ ಅಂತ್ಯವಿಲ್ಲದೆ ಇರುವಷ್ಟು ಅದಕ್ಕೆ ಈ ಸಮುದ್ರಕ್ಕೆ ಮತ್ತು ಆಕಾಶಕ್ಕೆ ಅಂತ್ಯವೇ ಇಲ್ಲ. ಇದು ಇದರ ತೀರ ತೀರದಂತಹುದು, ಇದಕ್ಕೆ ತೀರ ಅನ್ನುವಂಥದ್ದೇ ಇಲ್ಲ, ಇದಕ್ಕೆ ಲಿಮಿಟ್ ಅನ್ನುವಂಥದ್ದೇ ಇಲ್ಲ, ಇದಕ್ಕೆ ಅಂತ್ಯವಿಲ್ಲ. ಈ ಸಮುದ್ರದಲ್ಲಿ ಏಳುವಂತಹ ಸದ್ಭಾವನೆಯ ತೆರೆಗಳೂ ಕೂಡ ಎಂಥವು, ಅವು ಮಿಂಚಿನ ಬಳಗವಾಗಿದೆ. ಮಿಂಚು ಪ್ರಕಾಶಮಾನವಾಗಿರ್ತದೆ, ಒಮ್ಮೆಲೆ ಆ ಮಿಂಚು ಬಂದು ಬಿಡ್ತದೆ, ಮತ್ತೆ ಇರುವುದಿಲ್ಲ. ಆ ರೀತಿ ಪ್ರಕಾಶಮಾನವಾಗಿರುವಂತಹ, ಕಣ್ಣು ಕೋರೈಸುವಂತಹ ಮಿಂಚಿನ ಪ್ರಕಾಶಮಾನವಾಗಿರ್ತದೆ.
ಕಣ್ಣು ಕೋರೈಸುವಂತಹ ಬೆಳಕು ಕ್ಷಣಾರ್ಧದಲ್ಲಿ ಮಾಯವಾಗಿ ಬಿಡುವಂಥದ್ದು. ಆದರೆ ಕೊನೆಯಿಲ್ಲದ ಮಿಂಚಿನ ಬಳಗ ಅದು ಅಪೂರ್ವ ಸಿದ್ಧಿಯ ಮಾನಸಿಕ ಸ್ಥಿತಿಯಾಗಿದೆ ಎನ್ನುವುದನ್ನು ಕವಿ ಇಲ್ಲಿ ಬಣ್ಣಿಸ್ತಾ ಹೋಗ್ತಾರೆ. ಊರಿದರೆ ಮಾತ್ರ ಊರು ಸಿಗುವುದು, ಅಂದರೆ ನಾವು ನೆಲೆ ನಿಂತರೆ ಮಾತ್ರ, ಈ ಸಾಧನೆಯನ್ನು ಮಾಡಿದರೆ ಮಾತ್ರ ನಮಗೆ ನೆಲೆ ಸಿಗುತ್ತದೆ. ಊರಿದರೆ ಮಾತ್ರ ಊರು ಸಿಗುವುದು, ಊರುವುದು ಧೀರನಿಗೆ ಮಾತ್ರ ಸಾಧ್ಯ. ಅಲ್ಲಿ ಹೇಳ್ತಾರೆ ನೋಡಿ, ಯಾವುದು ಇದು ನಿಮ್ಮ ಊರು, ತಮ್ಮ ತಮ್ಮ ಊರೋ ಧೀರ, ಅದರೊಳಗೆ ನಾವು ನಮ್ಮೊಳಗೆ ನಾ ತಾವು, ಅದು ಇಲ್ಲವಣ್ಣ ದೂರ. ಅಂದರೆ ಊರಿದವನಿಗೆ ಮಾತ್ರ ಊರುವುದು ಧೀರನಿಗೆ ಮಾತ್ರ ಸಾಧ್ಯ. ಧೀರನೆಂದರೆ ಸಾಧಕನೇ ಸೈ. ಎಲ್ಲ ಸಾಧಕರ ಮಾನಸ ಸಮುದ್ರ ಒಂದೇ, ಅದು ಭಗವಂತನು ವಾಸಿಸುವಂತಹ ಹಾಲ್ಗಡಲು, ಅಂದರೆ ಕ್ಷೀರಕಡಲು ಅಂತ ಹೇಳ್ತೇವೆ. ಭಗವಂತ ಅಲ್ಲಿ ವಾಸಿಸ್ತಾನೆ, ಅಂದರೆ ಒಳ್ಳೆಯ ಭಾವನೆ ಇರುವಂತಹ ಸಮುದ್ರದಲ್ಲಿ ಭಗವಂತನೇ ವಾಸಿಸ್ತಾನೆ. ಅಂತಹ ಹೃದಯ ಸಮುದ್ರದಲ್ಲಿ ನಾವು ಅಂದರೆ ಸಾಧಕರು ಇದ್ದೇವೆ. ನಮ್ಮೊಳಗೆ ತಾವು, ತಾವು ಅಂದರೆ ಭಗವಂತ. ಇಲ್ಲಿ ನಾವು ನಾವು ಅಂದರೆ ದೋಣಿ ಅನ್ನುವಂಥ ಇನ್ನೊಂದು ಅರ್ಥವನ್ನು ಕೊಡ್ತದೆ ವಿದ್ಯಾರ್ಥಿಗಳೇ. ತಾವು ಅಂದರೆ ಠಾವು, ಠಾವು ಅಂದರೆ ಒಂದು ಸ್ಥಳ, ಬಂದರು. ಅದು ಎಲ್ಲವಣ್ಣ ದೂರ, ಯಾಕೆಂದರೆ ಸಮುದ್ರ, ದೋಣಿ ಹಾಗೂ ಬಂದರು ಎಲ್ಲವೂ ಕೂಡ ಸಾಧಕನ ಹೃದಯದಲ್ಲಿಯೇ ಇದೆ. ಆದ್ದರಿಂದ ನೀಲ ಕ್ಷಿತಿಜದಷ್ಟು, ಕ್ಷಿತಿಜ ಅಂದರೆ ಆಕಾಶ, ನೀಲ ಆಕಾಶದಷ್ಟು ದೂರವಾಗಿ ಕಾಣುವಂಥ ಈ ತೀರ ಸಾಧಕನಿಗೆ ದೂರವಲ್ಲ. ಅಂದರೆ ಸಾಧಿಸುವವನಿಗೆ ಬಹಳ ಸುಲಭವಾಗಿ ಅದು ಆ ತೀರ ಅನ್ನೋದು ಬಹಳಷ್ಟು ದೂರದಲ್ಲಿ ದೂರದಲ್ಲಿ ಇಲ್ಲ. ಯಾರು ಸಾಧಿಸ್ತಾರೋ ಅವರಿಗೆ ದೊರಕ್ತದೆ, ಸಾಧಕನಿಗೆ ದೂರವಲ್ಲ ಎಂದು ಬೇಂದ್ರೆ ಅವರು ಹೇಳ್ತಾರೆ. ಮುಂದೆ ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ ಹರಿತಾದ ಭಾವ ಬೆರಿತಾದ ಜೀವ ಅದರೊಳಗೆ ಒಳಗೆ ಒಳಗೆ ಇದೇ ಸಮಯವಣ್ಣ ಇದೇ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ ಅಂಬಿಗನು ಬಂದ ನಂಬಿಗನು ಬಂದ ಬಂದದ ದಿವ್ಯ ಘಳಿಗೆ. ಇಲ್ಲಿ ಇಂತಹ ಈ ಮಾನವ ಸಮುದ್ರದಲ್ಲಿ ಇರುವಂತಹ ಸಾಧಕನ ಮುಂದಿನ ಘಟ್ಟವೇನು ಅನ್ನುವಂಥದ್ದನ್ನು ಕವನದ ಈ ಎರಡನೇ ಸಾಲಿನಲ್ಲಿ ಕವಿ ಹೀಗೆ ಹೇಳ್ತಾರೆ. ಇದು ದಿವ್ಯಗಳಿಗೆ ಅಂದರೆ ದೇವರು ಕರೆ ನೀಡುತ್ತಿರುವ ಗಳಿಗೆ. ದಿವ್ಯ ಅಂದರೆ ಶ್ರೇಷ್ಠವಾದದ್ದು, ದೇವರು ಕರೆ ನೀಡ್ತಾ ಇರುವಂತಹ ಗಳಿಗೆ. ಈ ಕರೆ ಎಷ್ಟು ಉತ್ಕಟವಾದುದು ಎಂದರೆ ಇದು ಸಮುದ್ರದ ತೆರೆಗಳಂತೆ ಬಂದು ನಮ್ಮನ್ನು ಕೊಚ್ಚಿಕೊಂಡು ಹೋಗುತ್ತದೆ. ಈ ಕರೆಯ ತೆರೆಯತ್ತ ನಮ್ಮ ಭಾವ ಹರಿಯುತ್ತದೆ. ಹರಿತಾದ ಭಾವ ಅಂದರೆ ನಮ್ಮ ಜೀವ ಭಾವವು ಈ ಕರೆಯತ್ತ ಕರೆ ಕೊಡುವವನತ್ತ ಹರಿಯುತ್ತದೆ. ಹರಿತಾದ ಅಂದರೆ ಹರಿಯುವುದು ಹೌದು, ಹರಿತದೆ, ಹರಿತವಾಗುತ್ತದೆ, ಶಾರ್ಪ್ ಇರ್ತದೆ ಅಂತಲೂ ಕೂಡ ಬೇಂದ್ರೆ ಹೇಳ್ತಾರೆ. ಭಗವಂತನ ಕರೆಯೊಳಗೆ ನಮ್ಮ ಜೀವ ಬೆರೆತು ಹೋಗುತ್ತದೆ. ನಮಗೆ ಸ್ವತಂತ್ರವಾದ ಆತ್ಮಭಾವ ಉಳಿಯುವುದೇ ಇಲ್ಲ. ನಮ್ಮ ಆತ್ಮಗಳಿಗೆ ಅಂದರೆ ಆತ್ಮ ಆತ್ಮಕ್ಕೆ ಗಳಿಗೆ ಬಂದಿದೆ, ಕ್ಷಣ ಬಂದಿದೆ. ಕಾರಣ ಪುರುಷನು ನಮ್ಮನ್ನು ಸಾಗರ ದಾಟಿಸುವ ಅಂಬಿಗನಾಗಿದ್ದಾನೆ. ಮುಂದುವರಿದು ಬೇಂದ್ರೆ ಹೀಗೆ ಹೇಳ್ತಾರೆ, ಈ ಸಮುದ್ರವು ಲೌಕಿಕ ಸಾಗರವಲ್ಲ, ಅದೊಂದು ಅಲೌಕಿಕ ಲೌಕಿಕತೆಯನ್ನು ಪ್ರಾಪಂಚಿಕತೆಯನ್ನು ಮೀರಿ ನಿಂತಹ ಒಂದು ಸಾಗರವಾಗಿದೆ. ಅರ್ಥಾತ್ ಈ ಕ್ಷುದ್ರ ಭಾವನೆಗಳ ಸಾಗರವಲ್ಲ, ದೈವಿ ಭಾವನೆಗಳ ಸಾಗರ ಅನ್ನುವಂಥದ್ದನ್ನು ಬೇಂದ್ರೆಯವರು ಸ್ಪಷ್ಟಪಡಿಸ್ತಾ ಹೋಗ್ತಾರೆ. ಇನ್ನೂ ಹೇಳ್ತಾರೆ, ಇದು ಉಪ್ಪು ನೀರ ಕಡಲಲ್ಲೋ ನಮ್ಮ ಒಡಲಲ್ಲೂ ಇದರ ನೆಲೆಯು, ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದಾದ ಇದರ ಬೆಲೆಯು, ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು, ಕಣ್ ಅರಳಿದಾಗ ಕಣ್ ಹೊರಳಿದಾಗ ಹೊಳೆಯುವುದು ಇದರ ಕಳೆಯು. ಅಂದರೆ ಇದು ಈ ಉಪ್ಪು ನೀರ ಕಡಲು ನೀವೆಲ್ಲ ನೋಡಿದ್ದೀರಿ, ಆ ಸಮುದ್ರವನ್ನು ನೋಡಿರ್ಬೋದು ನೀವು, ಅದು ಉಪ್ಪು ಉಪ್ಪಾಗಿದೆ. ಆದರೆ ಅದು ಉಪ್ಪು ನೀರ ಕಡಲಲ್ಲ, ಪ್ರಾಪಂಚಿಕ ಕಡಲು. ಉಪ್ಪು ನೀರ ಕಡಲು ಅಂದರೆ ಅದೇ ಪ್ರಾಪಂಚಿಕ ಕಡಲು. ಈ ಕಡಲು ಪ್ರಾಪಂಚಿಕವಲ್ಲ, ನಮ್ಮ ಒಡಲು ಅಂದರೆ ನಮ್ಮ ಅಂತಃಕರಣದಲ್ಲಿಯೇ ಈ ಕಡಲಿನ ನೆಲೆ ಇದೆ. ಈ ನೆಲೆಯೇ ಈ ಕಡಲಿನ ಸೆಲೆಯು. ಕಂಡ ಕಂಡವರಿಗೆ ಇದರ ಬೆಲೆ ಗೊತ್ತಾಗದು. ಒಳಗಣ್ಣಿಂದ ಅಂದರೆ ಆಧ್ಯಾತ್ಮವನ್ನು ಯಾರು ಸಾಧಿಸ್ತಾರೋ ಅಂಥವರಿಗೆ ಮಾತ್ರ ದೇವರ ರುಚಿ, ದೇವರ ಭಾವದ ಅರಿವು ಗೊತ್ತಾಗ್ತದೆ. ಒಳಗಣ್ಣಿಂದ ಕಂಡ ಕಂಡವರಿಗಷ್ಟೇ ಇದರ ಮೌಲ್ಯದ ಅರಿವಾಗುವುದು. ಸಿಕ್ಕ ಸಿಕ್ಕಲ್ಲಿ ಈ ಸೆಲೆ ಒಡೆ ಒಡೆಯಲಾರದು. ಸಾಧನೆಯಿಂದ ಪವಿತ್ರಗೊಂಡ ತಾಣದಲ್ಲಿ ಮಾತ್ರ ಈ ಸೆಲೆ ಚಿಮ್ಮುವುದು. ಅಂದರೆ ಯಾರು ಸಾಧನೆಯನ್ನು ಮಾಡ್ತಾರೋ, ದೈವತ್ವದ ಕಡೆಗೆ ಹೋಗಲು ಸಾಧ ಸಾಧನೆಯನ್ನು ಯಾರು ಮಾಡ್ತಾರೋ, ಆಧ್ಯಾತ್ಮದ ಕಡೆಗೆ ಸಾಧನೆಯನ್ನು ಯಾರು ಮಾಡ್ತಾರೋ ಅಂಥವರಲ್ಲಿ ಮಾತ್ರ, ಈ ಸಾಧನೆಯಿಂದ ಮಾತ್ರ ಪವಿತ್ರಗೊಂಡಂತಹ ತಾಣದಲ್ಲಿ ಮಾತ್ರ ಈ ಸೆಲೆ ಚಿಮ್ಮುತ್ತದೆ. ಯಾಕಂದರೆ ಇದೊಂದು ತೀರ್ಥಕ್ಷೇತ್ರವಿದ್ದಂತೆ. ಇದರ ಕಾಂತಿ ನಮಗೆ ಹೊಳೆಯಬೇಕಾದರೆ ನಮ್ಮ ಕಣ್ಣು ಅರಳಿರಬೇಕು. ಈ ಅರಳಿದ ಕಣ್ಣು ಈ ದಿವ್ಯ ತೀರ್ಥದ ಕಡೆಗೆ ಹೊರಳಬೇಕು. ಆಗ ಮಾತ್ರ ದಿವ್ಯ ಪ್ರಭೆಯ ಈ ಕಾರಂಜಿ ನಮ್ಮ ಕಣ್ಣಿಗೆ ಹೊಳೆಯುತ್ತದೆ ಅನ್ನುವಂಥದ್ದನ್ನು, ಕಣ್ಣು ಅರಳಿದಾಗ ಕಣ್ಣು ಹೊರಳಿದಾಗ ಹೊಳೆಯುವುದು ಇದರ ಕಳೆಯು ಅನ್ನುವಂಥದ್ದನ್ನು ದಾರಾ ಬೇಂದ್ರೆ ಹೇಳ್ತಾರೆ. ಬಂದವರು ಕೊನೆಯ ಸಾಲಲ್ಲಿ ಹೀಗೆ ಹೇಳ್ತಾರೆ, ಬಂದವರ ಬಳಿಗೆ ಬಂದಾದ ಮತ್ತು ನಿಂದವರ ನೆರೆಗೂ ಬಂದದೋ ಬಂದದ, ನವಮನು ಬಂದ ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ ಅಂದದೋ ಅಂದದ ಅಂದದೋ ಅಂದದ. ಅಂದರೆ ಇಲ್ಲಿ ಯಾರು ಬಂದಿದ್ದಾರೆ ಅಂದರೆ ದಿವ್ಯತೆಯನ್ನು ಕೇಳಿ ಬಂದಿದ್ದಾರೆಯೋ ಅವರ ಬಳಿಗೆ ಈ ಮಹಾಪ್ರವಾಹ ಬಂದಿದೆ. ಯಾರು ಇಲ್ಲಿ ಬಂದು ನಿಂತಿದ್ದಾರೋ ಅವರ ಪಕ್ಕದಲ್ಲಿಯೇ ಬಂದಿದೆ, ಅವರ ನೆರವಿಗೆ ನಿಂತುಕೊಂಡಿದೆ. ಹಾಗಾಗಿ ಈ ನೆರೆಯ ಕರೆ ಸಾಧಕನಿಗೆ ನವ ಮನುವು ಬಂದ ಹೊಸ ದ್ವೀಪಗಳಿಗೆ. ಮನು ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಮನು ಅಂದರೆ ಇಲ್ಲಿ ಮಾನವ ಅನ್ನುವಂಥ ರೀತಿಯಲ್ಲಿ ತಗೊಂಡಿದ್ದಾರೆ. ಮನು ಅಂದರೆ ಅಲ್ಲಿ ಮನುಸ್ಮೃತಿಯನ್ನು ಬರೆದಂತಹ ಮನು. ಆದರೆ ಇಲ್ಲಿ ಯಾರು ಮನು ಅಂದರೆ ಯಾರು ಸಿದ್ಧಿಯನ್ನು ಮಾಡಿರ್ತಾರೋ ಅಂತಹ ಮನುಷ್ಯರು ಬಂದಂತಹ ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದದ ಎಂಬುದಾಗಿ ಇಲ್ಲಿ ಹೇಳ್ತಾ ಇದೆ.
ವಿದ್ಯಾರ್ಥಿಗಳೇ, ಇಲ್ಲಿಗೆ ದಾರಾ ಬೇಂದ್ರೆ ಅವರು ಬರೆದಂತಹ ಬಂಗಾರ ನೀರ ಕಡಲಾಚೆಗೀಚೆಗಿದೆ ಅನ್ನುವಂತಹ ಈ ಕವಿತೆಯ ಸಾರಾಂಶ ಇಲ್ಲಿಗೆ ಮುಕ್ತಾಯವಾಗ್ತದೆ ವಿದ್ಯಾರ್ಥಿಗಳೇ. ಇದಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆಲ್ಲ ಗೊತ್ತಿದೆ, ಎಂಟು ಅಂಕದ ಪ್ರಶ್ನೆಯು ಬರ್ತದೆ. ಬಂಗಾರ ನೀರ ಸಮುದ್ರ ಬೇಂದ್ರೆಯವರ ಭಾವಲಹರಿಗೆ ಒಲಿದ ಸಂದರ್ಭವನ್ನು ವಿವರಿಸಿ. ಈ ಕವಿತೆಯನ್ನೇ ನೀವು ವಿವರಿಸಿ ಬರೆದ್ರೆ ಆಯಿತು. ಈಗ ನಾನು ಏನು ಸಾರಾಂಶ ಹೇಳಿದ್ದೇನೆ ಅದನ್ನೇ ವಿವರಿಸಿ ಬರೆಯಿರಿ. ಹಾಗೆ ಎರಡನೇ ಪ್ರಶ್ನೆ, ಅಲೌಕಿಕವಾದ ಸಾಕ್ಷಾತ್ಕಾರವೊಂದು ಈ ಪದ್ಯದಲ್ಲಿ ಒಡಮೂಡಿದ ಬಗೆ ಹೇಗೆ ವಿವರಿಸಿ. ಇನ್ನು ಆರು ಅಂಕದ ಪ್ರಶ್ನೋತ್ತರ, ಬಂಗಾರ ನೀರ ಕಡಲಾಚೆಗಿದೆ ಅನ್ನುವಂತಹ ಕವಿತೆಯ ಆಶಯವನ್ನು ಬರೆಯಿರಿ. ಇದು ಕೂಡ ಇದನ್ನೇ ನೀವು ಏನು ಸಾರಾಂಶ ಕೇಳಿದ್ದೀರಿ ನೋಡಿ, ಅದನ್ನೇ ಬರೆಯಿರಿ. ಇನ್ನು ಇಲ್ಲಿ ಒಂದು ಅಂಕದ ಪ್ರಶ್ನೆ ಇದೆ ನೋಡಿ, ಟಿಪ್ಪಣಿಯು ಬರಬಹುದು. ಟಿಪ್ಪಣಿ ಕೂಡ ಹಾಗೆ, ಯಾವುದು ಬಂಗಾರ ನೀರ ಕಡಲಾಚೆಗೀಚೆಗಿದೆ ಅನ್ನುವಂಥದ್ದು. ಒಂದು ಅಂಕದ ಪ್ರಶ್ನೆ ನೋಡಿ, ಇದರ ಬಂಗಾರ ನೀರ ಕಡಲಾಚೆಗೀಚೆಗಿದೆ ಅನ್ನುವಂಥ ಕವನದ ಕರ್ತೃ ಯಾರು? ಉತ್ತರ ದಾರಾ ಬೇಂದ್ರೆ. ಎರಡನೇ ಪ್ರಶ್ನೆ, ಬಂಗಾರ ನೀರ ಕಡಲಾಚೆಗೀಚೆಗಿದೆ ಕವನದ ತಿರುಳು ಏನು? ಉತ್ತರ ಆಧ್ಯಾತ್ಮ ಮನೋಭಾವದ ಮಹತ್ವವನ್ನು ಪ್ರತಿಪಾದಿಸುವುದೇ ಈ ಕವನದ ತಿರುಳು. ಹೊಸ ದ್ವೀಪಗಳಿಗೆ ಹೊರಟವರು ಯಾರು? ಉತ್ತರ ಮನು. ನಾಲ್ಕನೇ ಪ್ರಶ್ನೆ, ಮನು ಎಂದರೆ ಯಾರು? ಉತ್ತರ ಈಗಿನ ಮನು ಅಂದರೆ ಮನುಷ್ಯರು. ಐದನೇ ಪ್ರಶ್ನೆ, ಕವಿ ಆಧ್ಯಾತ್ಮವನ್ನು ಯಾವುದಕ್ಕೆ ಹೋಲಿಸಿದ್ದಾನೆ? ಉತ್ತರ ಕವಿ ಆಧ್ಯಾತ್ಮವನ್ನು ಕಡಲು, ಆಕಾಶ ಹಾಗೂ ಹೊಸ ದ್ವೀಪಗಳಿಗೆ ಹೋಲಿಸಿದ್ದಾನೆ. ಆರನೇ ಪ್ರಶ್ನೆ, ಬಂಗಾರ ನೀರ ಕಡಲಾಚೆಗೀಚೆಗೆ ಇರುವುದು ಏನು? ಉತ್ತರ ನೀಲ ನೀಲ ತೀರ. ಏಳನೇ ಪ್ರಶ್ನೆ, ನಮ್ಮ ನಿಮ್ಮೆಲ್ಲರ ಧೀರ ಊರು ಯಾವುದು? ಉತ್ತರ ಆಧ್ಯಾತ್ಮ ಲೋಕ. ಎಂಟನೇ ಪ್ರಶ್ನೆ, ನಮ್ಮ ಆತ್ಮಗಳಿಗೆ ಒಳ್ಳೆಯ ಸಮಯ ಯಾವುದು? ಉತ್ತರ ನಮ್ಮ ಭಾವ ಆಧ್ಯಾತ್ಮದಲ್ಲಿ ಹರಿಯುವುದು, ಜೀವ ಅದರಲ್ಲಿ ಬೆರೆಯುವುದೇ ನಮ್ಮ ಆತ್ಮಗಳಿಗೆ ಒಳ್ಳೆಯ ಸಮಯ. ಒಂಬತ್ತನೇ ಒಂಬತ್ತನೇ ಪ್ರಶ್ನೆ, ದಿವ್ಯಗಳಿಗೆ ಯಾವುದು? ಉತ್ಯಾ ಉತ್ತರ ಆಧ್ಯಾತ್ಮದ ಕರೆ ಹೊಳೆಯುವುದೇ ದಿವ್ಯಗಳಿಗೆ. ಹತ್ತನೇ ಪ್ರಶ್ನೆ, ಆಧ್ಯಾತ್ಮದ ಕಳೆ ಯಾವಾಗ? ಉತ್ತರ ಆತ್ಮ ಕಣ್ಣು ಅರಳಿದಾಗ, ಕಣ್ಣು ಹೊರಳಿದಾಗ ಆಧ್ಯಾತ್ಮದ ಕಳೆ ಹೊಳೆಯುತ್ತದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಬೇಂದ್ರೆಯವರು, ದಾರಾ ಬೇಂದ್ರೆಯವರು ಬರೆದಂತಹ ಬಂಗಾರ ನೀರ ಕಡಲಾಚೆಗೀಚೆಗಿದೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳನ್ನು ಕೇಳಿದಿರಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಯಾಕೆಂದರೆ ಈಗಾಗಲೇ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠ ಹಾಗೆ ಕವಿತೆಗಳ ಪ್ರಶ್ನೋತ್ತರಗಳನ್ನು, ಸಾರಾಂಶಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ನೀವು ಈ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಈ ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.